ನಮ್ಮಲ್ಲಿ ಮೂರು ಟೈಪು ಸ್ಕೀಮ್ಸ್ ಇರ್ತವೆ. ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಎರಡನೇದ್ದು ರಾಜ್ಯ ವಲಯದ ಸ್ಕೀಮು, ಆಮೇಲೆ ಮೂರನೇದ್ದು ನಮ್ಮ ಜಿಲ್ಲಾ ಪಂಚಾಯತಿ ಸ್ಕೀಮ್ಸ್ಗಳು ಇರ್ತವೆ.
ಹ್ಞೂ. Yes
ನಾವು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಂದರೆ ಅದರಲ್ಲಿ ಮೇಜರ್ ಆಗಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಇದೆ.
yes yes
ಇದರಲ್ಲಿ ನಾವು ರೈತರಿಗೆ ಡ್ರಿಪ್ ಇರಿಗೇಷನ್ ಕೊಡ್ತೀವಿ.
yes sir.
ಎರಡನೇದ್ದು ತಾಳೆ ಬೆಳೆ ಯೋಜನೆ ಇದೆ. ಆಮೇಲೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಇದೆ, ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಇದೆ.
Yes yes
ಆಮೇಲೆ ನಮ್ಮದು MGNREG ನರೇಗಾನು ಇದರಲ್ಲಿ ನಾವು ಕೊಡ್ತೀವಿ.
yes
ಆಮೇಲೆ ಪರಂಪರಾಗತ ಕೃಷಿ ವಿಕಾಸ್ ಯೋಜನೆ ಇದೆ.
yes.
ಆಮೇಲೆ ಸ್ವ್ಯಾಮ್ ತೋಟಗಾರಿಕೆ ಯಾಂತ್ರೀಕರಣ ಇದೆ, ರಾಷ್ಟ್ರೀಯ ಆಯುಷ್ ಮಿಷನ್ ಯೋಜನೆ, ಇವು ಕೇಂದ್ರ ವಲಯದ ಯೋಜನೆ ಇದ್ದಾವೆ.
Fantastic.
ಇದರಲ್ಲಿ ಕೇಂದ್ರ ವಲಯದ ಮ್ಯಾಕ್ಸಿಮಮ್ ಅಮೌಂಟ್ ಬರ್ತವೆ. ಇದಕ್ಕೂ ಸಹಿತ ಸ್ವಲ್ಪ ರಾಜ್ಯ ಸರ್ಕಾರದ ಅಮೌಂಟು ಸೇರಿಸಿ ನಾವು ಸಬ್ಸಿಡಿಯನ್ನು ರೈತರಿಗೆ ಕೊಡ್ತೀವಿ. ಕೆಲವೊಂದು ಯೋಜನೆಯಲ್ಲಿ 40% ಇದೆ, ಕೆಲವೊಂದು ಯೋಜನೆಯಲ್ಲಿ 50% ಸಬ್ಸಿಡಿ ಕೊಡ್ತೀವಿ. ಟೋಟಲ್ ಯೂನಿಟ್ ಕಾಸ್ಟ್ 50% ಕೊಡ್ತೀವಿ, ಕೆಲವೊಂದು 90% ಕೊಡ್ತೀವಿ.
Yes.
SC ST ಫಲಾನುಭವಿಗೆ ಕೆಲವೇ ಯೋಜನೆಗಳಲ್ಲಿ 90% ಇದೆ, ಜನರಲ್ಗೆ 50% ಇದೆ. ಇನ್ನು ಕೆಲವೊಂದು ಯೋಜನೆಯಲ್ಲಿ 40-35% ಯೋಜನೆಗಳು ಇದೆ. ನಮ್ಮ ಮುಂದೆ ಬರ್ತಾ ಬರ್ತಾ ನಿಮ್ಗೆ ಯಾವ ಯೋಜನೆಗಳಿಗೆ ಎಷ್ಟೆಷ್ಟಿದ್ದಾವೆ, ರೈತರು ಹೆಂಗೆ ನಮ್ಮ ಇಲಾಖೆನ ಕಾಂಟ್ಯಾಕ್ಟ್ ಮಾಡೋದ್ರ ಬಗ್ಗೆ ತಮಗೆಲ್ಲ ಮಾಹಿತಿ ಕೊಡ್ತೀನಿ. ಅದೇ ರೀತಿ ರಾಜ್ಯ ವಲಯದ ಯೋಜನೆಗಳು ಅಂದರೆ ಸ್ಟೇಟ್ ಸೆಕ್ಟರ್ ನಮ್ಮದು ಯೋಜನೆಗಳಲ್ಲಿ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆ ಇದೆ.
ಖಂಡಿತ ಸರ್. ಹ್ಞೂ ಹ್ಞೂ.
ಆಮೇಲೆ ಸಮಗ್ರ ರೋಗ ಮತ್ತು ಕೀಟ ನಿರ್ವಹಣೆ ಯೋಜನೆ ಇದೆ, ಜೇನು ಸಾಗಾಣಿಕೆ ಬಗ್ಗೆ ಇದೆ, ತೋಟಗಾರಿಕೆ ಕ್ಷೇತ್ರ ಮತ್ತು ಸಸ್ಯವಾಟಿಕೆ ಅಭಿವೃದ್ಧಿ ಇದೆ, ಹಾಗೂ ಇಲಾಖೆ ಪ್ರಯೋಗಶಾಲೆ ಅಭಿವೃದ್ಧಿ ಯೋಜನೆಯನ್ನು ನಮ್ಮ ರಾಜ್ಯ ವಲಯದಲ್ಲಿ ಇಷ್ಟೊಂದು ನಮ್ಮ ಡಿಪಾರ್ಟ್ಮೆಂಟ್ ಕೆಲವೊಂದು ಬಯೋ ಸೆಂಟರ್ಸ್ ಅದಾವೆ, ಅದರ ಡೆವಲಪ್ಮೆಂಟು. ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 28 ಫಾರ್ಮ್ಸ್ ಅದಾವೆ ಹಾರ್ಟಿಕಲ್ಚರ್, ಅಲ್ಲಿ ನರ್ಸರಿಗಳದಾವೆ. ರೈತರಿಗೆ ನಾವು ಬೇರೆ ಬೇರೆ ಕಸಿ ಗಿಡಗಳನ್ನು ಕೊಡ್ತೀವಿ, ಮಾರಾಟಕ್ಕೆ ಕೊಡ್ತೀವಿ, ಭಾಳ ಪ್ರೈವೇಟ್ದವ್ರಿಗಿಂತ ಕಡಿಮೆ ರೇಟದಲ್ಲಿ ಕೊಡ್ತೀವಿ. ಅದನ್ನು ಬೆಳೆಸೋಕ್ಕೆ ಅದಕ್ಕೂ ಸಹಾಯಧನ ಕೊಡ್ತೀವಿ. ಜೇನು ಸಾಗಾಣಿಕೆ ಮಾಡೋಕ್ಕೆ ಇವನ್ನೆಲ್ಲಕ್ಕೂ ನಮ್ಮ ರಾಜ್ಯ ವಲಯದಿಂದ ದುಡ್ಡು ಬರ್ತೈತಿ, ಆ ಥರ ಪ್ರಕಾರ ನಾವಲ್ಲಿ ಕೊಡ್ತೀವಿ. ಅದೇ ರೀತಿ ಜಿಲ್ಲಾ ಪಂಚಾಯತಿ ಯೋಜನೆ ಇದೆ, ನಮ್ಮ ZP fund, ಅದರಲ್ಲಿನೂ ಜೇನು ಕೃಷಿ ತರಬೇತಿ ಟ್ರೈನಿಂಗು ಅದು ಕೊಡ್ತೀವಿ. ಆಮೇಲೆ ನಮ್ದು ಏನಾರು ಇಲಾಖೆ ಕಟ್ಟಡಗಳು ಮಾಡಬೇಕಾದ್ರೆ ಅದಕ್ಕೂ ನಾವು ಆ ಯೋಜನೆಯಲ್ಲಿ ನಾವು ಕೊಡ್ತೀವಿ.
ಹೌದು
ಇವು ಮೂರು ಯೋಜನೆಗಳು ಪ್ರಮುಖವಾದಂಥ ಯೋಜನೆಗಳು ಆಗಿರ್ತವೆ ಇದರಲ್ಲಿ. ಅದರಲ್ಲಿ ಮೇಜರಾಗಿ ಯಾವುದು ನಮ್ಮ ನೀವು ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಂತಿದೆ ಒಂದು ಸೆಂಟ್ರಲ್ ಗೌರ್ಮೆಂಟ್ದು.
ಹೌದು ಸರ್. ಎಸ್ ಎಸ್.
ಅದರಲ್ಲಿ ನಾವು ಏನೇನು ಕೊಡ್ತೀವಿ ಅನ್ನೋದು ಮೊದಲೇದಾಗಿ, ಅದರಲ್ಲಿ ನೀವು ಯಾವುದೇ ಒಂದು ಹಣ್ಣಿನ ಬೆಳೆ ಬೆಳೆಸ್ತೀನಂದರೆ, ಈಗ ಫಾರ್ ಎಕ್ಸಾಂಪಲ್ ಗ್ರೇಪ್ ಆಗಲಿ, ಬನಾನ ಆಗಲಿ, ಪಪಾಯ ಆಗಲಿ, ಮ್ಯಾಂಗೋ ಆಗಲಿ, ಪೊಮೊಗ್ರನೇಟು, ಲೈಮು, ಲೆಮನ್ನು, ಬಟರ್ ಫ್ರೂಟು, ಓನ್ಲಾ, ಪ್ಯಾಷನ್ ಫ್ರೂಟು, ಅವ್ಯಾಕಡೋ, ಮ್ಯಾಂಗೋಸ್ಟಿನು, ಇವಕ್ಕೆಲ್ಲಕ್ಕೂ ಸಹಿತ ಬೇರೆ ಬೇರೆ ನಮಗೆ ಸಬ್ಸಿಡಿಯನ್ನು ಕೊಡ್ತೀವಿ.
ಹ್ಞೂ ಹ್ಞೂ.
ಈಗ ನಾವು ನೀವು ಗ್ರೇಪ್ಸ್ ಬೆಳಿತೀನಂದರೆ ಒಬ್ಬ ರೈತರಿಗೆ ಫಸ್ಟ್ ಇಯರ್ ಮೇಂಟೈನ್, ಆ ಹೊಸದಾಗಿ ಗಿಡಗಳನ್ನ ಹಾಕೋಕ್ಕೆ first year and second year maintain ಮಾಡೋಕ್ಕೂ ಸಹಿತ ನಾವು ಸರಾಸರಿ ಹೇಳಬೇಕಂದ್ರೆ ನಾವು 42,800 ರೂಪಾಯಿ ನಾವು ಪರ್ ಹೆಕ್ಟರ್ ಕೊಡ್ತೀವಿ. ಟೋಟಲ್ 1 ಲಕ್ಷ ಆದರೆ ಅದಕ್ಕೆ 42,800 ರೂಪಾಯಿ ನಾವು ಕೊಡ್ತೀವಿ. ಅದೇ ರೀತಿ ಬೇರೆ ಬೇರೆ ಹಣ್ಣಿನ ಬೆಳೆಗಳಿಗೆ 40ರಿಂದ 50%ವರೆಗೆ ಫಸ್ಟ್ ಇಯರ್ ಪ್ಲ್ಯಾಂಟಿಂಗ್ ಮಾಡ್ಕೊಳ್ಳೋಕ್ಕೆ first year and second year maintain ಮಾಡಬೇಕಾದ್ರೆ ರೈತರು, ಅದಕ್ಕೂ ಸಹಿತ ವಿವಿಧ ನಾವು ಏರಿಯಾ ಎಕ್ಸ್ಪೆನ್ಸ್ ಹೊಸದಾಗಿ ಪ್ರದೇಶ ವಿಸ್ತರಣೆ ಯೋಜನೆಯಡಿ ಅದನ್ನು ಕೊಡ್ತೀವಿ.
ಹೌದು.
ಇದ್ರ ಜೊತೆ ಏನಾದರೂ ಹೂವು ತರಕಾರಿಗೂ ಬಳಸ್ತಿದ್ರು ಸಹಿತ ಅದಕ್ಕೂ ನಾವು ಸಬ್ಸಿಡಿ ಕೊಡ್ತೀವಿ. ಸೆಕೆಂಡ್, ಇದೇ ರಾಷ್ಟ್ರೀಯ ತೋಟಗಾರಿಕೆ ಮಿಷನದಲ್ಲಿ ಮಲ್ಚಿಂಗ್ ಅಂತ ಕೊಡ್ತೀವಿ ರೀ. ಮಲ್ಚಿಂಗ್ ಅಂದ್ರೆ ಪ್ಲಾಸ್ಟಿಕ್ ಮಲ್ಚಿಂಗು.
Mulching. Yes.
ಅದಕ್ಕೆ ನಾವು ಯಾವ್ದಾರು ಒಂದು ತರಕಾರಿ ಬೆಳಿಬೇಕಾದ್ರೆ ಹಾಕಿರ್ತಾರೆ ಯೂಶ್ವಲಿ ಒಂದು ಪ್ಲಾಸ್ಟಿಕ್ ಮಲ್ಚಿಂಗ್ ಹಾಕಿ ಅದ್ರ ಮೇನ್ ಉದ್ದೇಶ ಏನಂದರೆ ಕಳೆ ಬರಬಾರ್ದು, ಕಸ ಬರಬಾರ್ದು.
Yes.
ಸೆಕೆಂಡು, ನೀರನ್ನು ಆವಿಯಾಗಿ ಹೋಗಬಾರ್ದಂಗೆ ನೀರು ಅಲ್ಲೇ ಇಟ್ಕೊಂಡು, ಯಾಕಂದರೆ ನೀರು ಸೋರ್ಸ್ ಭಾಳ ಇಂಪಾರ್ಟೆಂಟು. ಅದಕ್ಕೆ ನಾವು ಪ್ಲಾಸ್ಟಿಕ್ ಮಲ್ಚಿಂಗ್ ಹಾಕೋಕ್ಕೂ ಸಹಿತ ಒಂದು ಹೆಕ್ಟರ್ಗೆ 16,000 ರೂಪಾಯಿ ನಾವು 50% ನಾವು ಅದನ್ನು ಕೊಡ್ತೀವಿ ರೈತರಿಗೆ. 32,000 ರೂಪಾಯಿ ಯೂನಿಟ್ ಕಾಸ್ಟ್ ಆದರೆ 16,000 ರೂಪಾಯಿ ಅದನ್ನು ಕೊಡ್ತೀವಿ. 16,000 ರೂಪಾಯಿ ರೈತರು ಕೊಡಬೇಕು. ಅದನ್ನು ಪ್ಲಾಸ್ಟಿಕ್ ಮಲ್ಚಿಂಗುನ ಅವ್ರು ತೊಗೊಂಡ್ರೆ ನಾವು ಅದನ್ನು ರೈತರಿಗೆ ಕೊಡ್ತೀವಿ. ಆಮೇಲೆ ನಾವು ಪಾಲಿಹೌಸು ಕೊಡ್ತೀವಿ ರೈತರಿಗೆ. ಈಗ ಹೊಸದಾಗಿ ಓಪನ್ ಆಗಿ ಬೆಳೀಕಿಂತ polyhouse, naturally ventilated polyhouse, shade net ಅಂತ ಇರ್ತವೆ. ಅದರಲ್ಲಿ ಬೆಳೆಯೋದ್ರಿಂದ ಹೆಚ್ಚಾಗಿ ನಮಗೆ ಹೆಚ್ಚಿನ ಆದಾಯ ಬರ್ತದೆ, ಹೆಚ್ಚಿನ ಈಲ್ಡ್ ಬರ್ತದೆ. ಆಮೇಲೆ ಒಳ್ಳೆಯ ಕ್ವಾಲಿಟಿನೂ ಸಹಿತ ನಾವು ಬೆಳಿಬೋದು. ಕೆಲವೊಂದು ನಾವು ಕ್ಯಾಪ್ಸಿಕಮ್ ನೀವು ನೋಡ್ಬೋದು, ಹಳದಿ ಕೆಂಪು ಕಲರ್ ಕ್ಯಾಪ್ಸಿಕಮ್ಮು, ಆಮೇಲೆ ಇಂಗ್ಲೀಷ್ ಕುಕುಂಬರು, ಕೆಲವೊಂದು ಜರ್ಬೇರ, ರೋಜಸ್ಸು, ಇವನ್ನೆಲ್ಲನೂ ನಾವು ಅಲ್ಲಿ ಬೆಳೆಯೋದ್ರಿಂದ ಮತ್ತು ವರ್ಷದ ಯಾವುದೇ ಕಾಲದಲ್ಲೂ ಬೆಳಿಬೋದು.
Yes. ಯಾವ್ದು? ಹೌದು.
ಅಲ್ಲಿ ನಾವು ಪಾಲಿಹೌಸಲ್ಲಿ, ಶೇಡ್ ನೆಟ್ಟಲ್ಲಿ ಮಳೆಯದು ಅದಕ್ಕೇನು ತಕರಾರು ಬರೋದಿಲ್ಲ.
ಹೌದು.
ಓನ್ಲಿ ಈ ಥರ ಬೆಳೆಯೋದ್ರಿಂದ ನಮಗೆ ಅಲ್ಲಿ ಎನ್ವೈರ್ಮೆಂಟನ್ನು ನಾವು ಕಂಟ್ರೋಲ್ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ನ್ಯಾಚುರಲ್ ವೆಂಟೆಡ್ಡು ಇದರಲ್ಲಿ ಸ್ಪ್ರಿಂಕ್ಲರ್ ಇರ್ತವೆ, ಡ್ರಿಪ್ ಇರ್ತವೆ.
ಹ್ಮ್.
ಸೈಡ್ ನಮಗೆ ರಿಲೇಟಿವ್ ಹ್ಯುಮಿಡಿಟಿ ಮೇಂಟೈನ್ ಮಾಡಬೇಕಾದ್ರೆ ಅದನ್ನು ಮೇಲೆ ಯಾವ ಥರ ಕಂಟ್ರೋಲ್ ಮಾಡ್ಬೋದು. ಅದಕ್ಕೂ ಸಹಿತ ನಾವು ನ್ಯಾಚುರಲ್ ವೆಂಟಿಲೇಟೆಡ್ ಪಾಲಿಹೌಸಿಗೂ ಸಹಿತ 10 ಗುಂಟೆಯಿಂದ 1 ಎಕರೆ ಮಟ್ಟ ಒಬ್ಬ ರೈತರಿಗೆ ನಾವು ಒಬ್ಬ ರೈತರಿಗೆ ಒಬ್ಬ ಫಲಾನುಭವಿ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ. ಅದಕ್ಕೆ ಒಂದು ಫಾರ್ ಎಕ್ಸಾಂಪಲ್ ನೀವು 10 ಗುಂಟ ಪಾಲಿಹೌಸಿಗೆ ನಮಗೆ ನೀವು ಮಾಡ್ತೀನಂತ, ನಮ್ಮ ತೋಟಗಾರಿಕೆ ಬೆಳೆ ಬೆಳಿತೀನಂತ ರೈತರು ಯಾರಾದರೂ ಮುಂದೆ ಬಂದರೆ ಅದಕ್ಕೆ 4,74,500 ರೂಪಾಯಿ ನಾವು 50% ಸಬ್ಸಿಡಿ ಹಂಗೆ ಕೊಡ್ತೀವಿ. ಅದೇ 1 ಎಕರೆ ಬೆಳಿತೀನಿ ಅಂದ್ರೆ 16 ಲಕ್ಷ ರೂಪಾಯಿ ಮಟ್ಟ ನಾವು ಕೊಡ್ತೀವಿ ರೈತರಿಗೆ. ಟೋಟಲ್ ಯೂನಿಟ್ ಕಾಸ್ಟ್ ಏನಿರ್ತದಲ್ಲ ಅದನ್ನು 50% ಕೊಡ್ತೀವಿ. ಇದರಲ್ಲಿ ಜನರಲ್ ಆಗಲಿ SC STಗಾಗಲಿ ಕಳೆದ 2-3 ವರ್ಷದಿಂದ 50% ಮಾಡಿದ್ದಾರೆ ಸರ್ಕಾರ. ಶೇಡ್ ನೆಟ್ ಆಗಲಿ ಪಾಲಿಹೌಸ್ ಬೆಳೆಯೋದ್ರಲ್ಲಿ 50% ಮಾಡಿದ್ದಾರೆ. ಯಾರಾದರೂ ರೈತರು ಮುಂದೆ ಬಂದರೆ ಅವ್ರಿಗೂ ಸಹಿತ ನಾವು ಇದನ್ನು ಪಾಲಿಹೌಸ್ಗಾಗಲಿ ಶೇಡ್ ನೆಟ್ ಆಗಿ ಇದನ್ನು ನಾವು ಕೊಡ್ತೀವಿ. ಪ್ಲಸ್ ಅದರ ಒಳಗಡೆ ಪ್ಲ್ಯಾಂಟಿಂಗ್ ಮೆಟೀರಿಯಲ್ ನಾ ಹೇಳಿದ್ದೀನಲ್ಲ ನಿಮ್ಗೆ, ಜರ್ಬೇರ್ ಆಗಲಿ, ರೋಜಸ್ ಆಗಲಿ, ಕ್ಯಾಪ್ಸಿಕಮ್ ಆಗಲಿ, ಕುಕುಂಬರ್ ಏನೇ ಬೆಳಿತೀನಂದ್ರೂ ಸಹಿತ ಅದಕ್ಕೂ 50% ಹಂಗೆ ನಾವು ಸಬ್ಸಿಡಿ ಕೊಡ್ತೀವಿ. ಒಂದು 10 ಗುಂಟಾದಾಗ ಏನಾರೇ ಅವರು ಯಾವ್ದಾರು ನಾವು ಹೇಳಿದಂಗೆ ಈ ಪಾಲಿಹೌಸ್ದಲ್ಲಿ ಏನಾರು ಬೆಳಿತೀನಂದರೆ ಅದಕ್ಕೂ ನಾವು 19,700 ರೂಪಾಯಿ ಕೊಡ್ತೀವಿ ರೀ ಪ್ಲ್ಯಾಂಟಿಂಗ್ ಮೆಟೀರಿಯಲ್ಗೆ. ಇದೇ ಥರ 10 ಗುಂಟ ಅಂದ್ರೆ 1 ಎಕರೆವರೆಗೆ ಒಂದು ಫಲಾನುಭವಿಗೆ ನಾವು ಒಳಗಡೆ ಏನಾರು ಬೆಳಿತೀನಂದ್ರೂ ಸಹಿತ ಕಟ್ಟಾಕೆ ಪ್ಲಸ್ ಒಳಗಡೆ ಪ್ಲ್ಯಾಂಟಿಂಗ್ ಮಾಡೋಕ್ಕೂ ಸಹಿತ ರೈತರಿಗೆ 50%ದಂಗೆ ಸಬ್ಸಿಡಿಯನ್ನು ರೈತರಿಗೆ ನಾವು ಕೊಡ್ತಾಯಿದ್ದೀವಿ. ಇದೇ ಯೋಜನೆಯಲ್ಲಿ ನೀವೇನಾದರೂ ವಾಟರ್ ಸ್ಟೋರೇಜ್ ಟ್ಯಾಂಕ್ ಮಾಡ್ಕೋತೀರಂತ ಹೊಂಡಗಳು, ಕೃಷಿ ಹೊಂಡಗಳು, ದೊಡ್ಡದಾಗಲಿ ಕಮ್ಯುನಿಟಿ ಪಾಂಡ್ ಅಂದರೆ ಒಬ್ಬ ರೈತರು ಇರ್ತಾನೆ, ಅವನ ಹೊಲ ಇದೆ, ಒಂದು 2 ಎಕರೆ ಜಮೀನಿದೆ ಅಂದರೆ ಒಂದು ಕೃಷಿ ಹೊಂಡ ಮಾಡ್ಕೊಂಡು, ಒಂದು ಬೋರ್ವೆಲ್ ಇದೆ ಅಥವಾ ಕೆನಲ್ ನೀರಿದೆ, ಆ ನೀರನ್ನು ಆ ಕೃಷಿ ಹೊಂಡದಲ್ಲಿ ತುಂಬ್ಕೊಂಡ್ಬಿಟ್ಟು ಅಲ್ಲಿಂದ ಡ್ರಿಪ್ ಇರಿಗೇಷನ್ ಮುಖಾಂತರ ಬೇಸಿಗೆಯಲ್ಲಿ ಯಾವಾಗ ಮಳೆ ಇರುವುದಿಲ್ಲ ಆ ಟೈಮ್ದಾಗೆ ಮಾಡ್ತಾನಂದ್ರೆ ಅದಕ್ಕೂ ಸಹಿತ ನಮ್ಮ ಇಲಾಖೆಯಿಂದ ಸಬ್ಸಿಡಿ ಕೊಡ್ತೀವಿ.
ಹ್ಮ್. Yes sir.
ಅದರಲ್ಲಿ ಕೃಷಿ ಹೊಂಡ ಬೇರೆ ಬೇರೆ ಸೈಜ್ ಇದ್ದಾವೆ. ಈಗ ಕೃಷಿ ಹೊಂಡದಲ್ಲಿ 20 by 20 by 3 metre, 20 metre ಉದ್ದ, 20 ಮೀಟ್ರ್ ಅಗಲ, 3 ಮೀಟ್ರ್ ಆಳ, ಅದನ್ನು ಮಾಡ್ಕೊಂಡ್ರೆ ಅದ್ರ ಕೆಪಾಸಿಟಿ 1200 ಕ್ಯೂಬಿಕ್ ಮೀಟರ್ ಆಗ್ತದೆ. ಅದಕ್ಕೆ 1.5 ಲಕ್ಷ ರೂಪಾಯಿ ಆದರೆ 75,000ವರೆಗೆ ಸಬ್ಸಿಡಿನ ನಾವು ಕೊಡ್ತೀವಿ. ಇನ್ನು 75,000 ಫಾರ್ಮರ್ಸ್ ಹಾಕೋಬೋದು. ಅದೇ ರೀತಿ ಕಮ್ಯುನಿಟಿ ಪಾಂಡು ಅಂತಿದೆ. ಕಮ್ಯುನಿಟಿ ಪಾಂಡ್ ಅಂದರೆ ಒಂದು 5ರಿಂದ 6 ಜನ ರೈತರು, ಅಲ್ಲೇ ನಿಯರ್ ಬೈ ಇರುವಂಥ ರೈತರು ಸೇರಿಬಿಟ್ಟು ಒಂದು ಹೊಂಡ ಯಾರ್ದಾರೊಬ್ಬರು ಹೊಂಡದಲ್ಲಿ ಮಾಡ್ಕೋತಾನಂದ್ರೆ, ದೊಡ್ಡ ಹೊಂಡ ಮಾಡ್ಕೋತಾನಂದರೆ ಅದರಿಂದ ಅವ್ರು 5 ಜನ ಹೊಲಗಳಿಗೆ ಆ ನೀರನ್ನು ಶೇರ್ ಮಾಡ್ಕೋತಾನಂದ್ರೂ ಸಹಿತ ನಾವು ಅದಕ್ಕೂ ನಾನು ಅದರಲ್ಲಿ ಡಿಫ್ರೆಂಟ್ ಸೈಜ್ ಇದೆ.
ರೈತರು. ಹೌದು, ಲಾಭ. Yes
ನ್ಯಾಷನಲ್ ಹಾರ್ಟಿಕಲ್ಚರ್ ಮಿಷನ್ದಲ್ಲಿ 45 ಮೀಟ್ರ್ ಉದ್ದ, 45 ಮೀಟ್ರ್ ಅಗಲ, 3 ಮೀಟ್ರ್ ಡೆಪ್ತು. ಇದಕ್ಕೆ ಈ ಸುಮಾರು 6,000 ಕ್ಯೂಬಿಕ್ ಮೀಟ್ರ್ ಆಗ್ತದೆ.
yes sir.
ಅದಕ್ಕೆ 8 ಲಕ್ಷ ರೂಪಾಯಿ ಕಾಸ್ಟ್ ಆದರೆ 4 ಲಕ್ಷ ರೂಪಾಯಿ ಸಬ್ಸಿಡಿ ನಾವು ಕೊಡ್ತೀವಿ. ಅದೇ ರೀತಿ 52 ಮೀಟ್ರ್ ಉದ್ದ, 52 ಮೀಟ್ರ್ ಮತ್ತು 3 ಮೀಟ್ರ್ ಆಳ ಇದ್ದಂತಹದ್ದು 8,000 ಕ್ಯೂಬಿಕ್ ಮೀಟ್ರಿಗೆ 10,64,000 ರೂಪಾಯಿ ಆದರೆ 5,32,000 ರೂಪಾಯಿ ಸಬ್ಸಿಡಿ ಅಮೌಂಟು ನಾವು ಆ ಒಂದು ಏನು ಕಮ್ಯುನಿಟಿ ಪಾಂಡ್ ಮಾಡಿದಂಥ ರೈತರಿಗೆ ಅವರೊಂದು ಅಕೌಂಟ್ ಮಾಡಬೇಕಾಕತಿ, ರಿಜಿಸ್ಟರ್ ಮಾಡಬೇಕಾಕತಿ. ಆ ಅಕೌಂಟ್ ಯಾವ್ದು ಮಾಡಿರ್ತಾರೆ ಅವ್ರಿಗೆ ಹಾಕೋತೀವಿ. ಇಂಟರ್ನ್ ಅವ್ರ ರೈತರು ಯಾರ್ಯಾರು ಎಷ್ಟೆಷ್ಟು ಶೇರ್ ಮಾಡಿದ್ರೆ ಹಾಕೊಂಡ್ಬಿಟ್ಟು ಅಲ್ಲಿಂದನೂ ನೀರು ಕೊಡ್ತಾಯಿದ್ದೀವಿ. ಆಮೇಲೆ ಇದೇ ನ್ಯಾಷನಲ್ ಹಾರ್ಟಿಕಲ್ಚರ್ ಮಿನಿಸ್ಟ್ರಲ್ಲಿ ಸೀಡ್ ಪ್ರೊಸೆಸಿಂಗ್ ಯೂನಿಟ್ ಅಂದರೆ ಈಗ ಸೀಡ್ಸು ಡಿಫ್ರೆಂಟ್ ವೆಜಿಟೇಬಲ್ ಇರ್ತವೆ, ಕೆಲವೊಂದು ಕಂಪ್ನಿಗಳು, ಕೆಲವರು ರೈತರು, ಅದನ್ನ ಈಗ ನೀವು ರಾಣೆಬೆನ್ನೂರಲ್ಲೆಲ್ಲ ಭಾಳಷ್ಟು ಸೀಡ್ಸ್ ಕಂಪ್ನಿಗಳು ಅದಾವೆ. ಅದೇ ರೀತಿ ನಾವು ಬೆಳಗಾವದಲ್ಲಿ ಇಲ್ಲಿ ಕಿತ್ತೂರದಲ್ಲಿ ಒಂದು ಲಾಸ್ಟ್ ಇಯರ್ ಒಂದು ಕೊಟ್ಟಿದ್ವಿ ಸೀಡ್ಸು. ಅವರು ರೈತರಿಂದ ಕೆಲವೊಂದು ಒಳ್ಳೆಯದು ಯಾವುದು ವೆಜಿಟೇಬಲ್ಸ್ ಇರ್ತೈತಿ, ಫ್ಲವರ್ಸ್ ಇರ್ತೈತಿ, ವೆಜಿಟೇಬಲ್ ಸೀಡ್ಸ್ ತಂದು ಪ್ರೊಸೆಸ್ ಮಾಡಿ ಪ್ಯಾಕ್ ಮಾಡಿ ಅದನ್ನು ರೈತರಿಗೆ ಅದು ಕೊಡ್ತಿರ್ತಾರೆ.
ಅದ್ಭುತ.
ಆ ಥರ ಸೀಡ್ ಪ್ರೊಸೆಸಿಂಗ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾನಂದ್ರೂ ಸಹಿತ ಅವ್ರಿಗೊಂದು ಬಿಲ್ಡಿಂಗ್ ಇರಬೇಕು, ಅದ್ರ ಒಳಗಡೆ ಸೀಡ್ ಪ್ರೊಸೆಸಿಂಗ್ ಮಷಿನ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟು ಅದು ಟೋಟಲ್ ಕ್ಲಾಸು 200 ಲಕ್ಷ ರೂಪಾಯಿ ಇದ್ದರೆ 100 ಲಕ್ಷ ರೂಪಾಯಿ ನಾವು ಕೊಡ್ತೀವಿ, ಅಂದರೆ 50% ನಾವು ಕೊಡ್ತೀವಿ.
ವಾವ್,
ಅದೇ ಗೋರ್ಮೆಂಟ್ದಾರ ಯಾವ್ದಾರು ಗೋರ್ಮೆಂಟ್ ಮಾಡ್ತಾನಂದ್ರೆ 100% ಕೊಡ್ತೀವಿ. 200 ಲ್ಯಾಕ್ಸಿಗೆ 200 ಲ್ಯಾಕ್ಸನ್ನು ನಾವು ಕೊಡ್ತೀವಿ ಯಾವ್ದಾರು ಗೋರ್ಮೆಂಟ್ದವ್ರೆ ಮಾಡ್ತಾನಂದರೆ. ಆದರೆ ರೈತರು ಇಂಡಿವಿಜುವಲ್ ಆಗಲಿ ಬರಲಿ ಅಥವಾ ಪಾರ್ಟ್ನರ್ಶಿಪ್ ಬಂದರೂ ಸಹಿತ 50%ವರೆಗೆ ನಾವು ಸಬ್ಸಿಡಿಯನ್ನು ಕೊಡ್ತೀವಿ.
ಅದ್ಭುತ.
ಅದೇ ನಾವು ಮಶ್ರೂಮ್ ಪ್ರೊಡಕ್ಷನ್ ಯೂನಿಟ್, ಮಶ್ರೂಮು ನಮ್ಮ ಕಂಟ್ರೋಲ್ನ ಬರ್ತೈತೆ, ನಮ್ಮ ಇಲಾಖೆ ಪರಿವಿಧಿಯಲ್ಲೇ ಬರ್ತದೆ.
ಓ
ಮಶ್ರೂಮ್ ಏನಾರು ಮಾಡ್ತಾನಂದ್ರೆ, ಹೊಸದಾಗಿ ಇಂಡಿವಿಜುವಲ್ ಮಾಡ್ತಾನಂದ್ರೆ, ಪ್ರೈವೇಟಾಗಿ ಮಾಡ್ತಾನಂದ್ರೆ 40%ವರೆಗೆ ನಾವು ಕೊಡ್ತೀವಿ. ಮ್ಯಾಕ್ಸಿಮಮ್ 20 ಲ್ಯಾಕ್ಸ್ ರುಪೀಸ್ ಆದರೆ 8 ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಆ ಒಂದು ಯೂನಿಟ್ ಮಶ್ರೂಮ್ ಬಿಲ್ಡಿಂಗ್ ಇರಬೇಕು, ಮಶ್ರೂಮ್ ರ್ಯಾಕ್ಸ್ ಇರಬೇಕು, ಮಶ್ರೂಮ್ ಸೀಡ್ಸ್ ಇರಬೇಕು. ಆಮೇಲೆ ಅದಕ್ಕೆ ಮಶ್ರೂಮ್ ಯಾವ ಥರ ಬೆಳಿಬೇಕಂತ ಹೇಳ್ಬಿಟ್ಟು ನಮ್ಮ ಹುಲ್ಮೆ ಪಾರ್ಕ್ದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇದೆ.
ಈ ಟ್ರೈನಿಂಗ್ not only ದೊಡ್ಡದ ಪ್ರಾಜೆಕ್ಟ್ ಅಲ್ಲ, ಸಣ್ಣದು 1.5 ಲಕ್ಷ ರೂಪಾಯಿ ಇದನ್ನು ತಮ್ಮ ಮನೆಯಲ್ಲಿ ಏನಾರು ಇದ್ದರೆ, ಖಾಲಿ ಜಾಗ ಇದ್ದರೆ, ರೂಮ್ ಇತ್ತಂದರೆ ಅಂಥ ರೈತರು, ಮಹಿಳೆಯರು, ನಮ್ಮ ಹುಲ್ಮೆ ಪಾರ್ಕ್ದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಅಲ್ಲಿ ಥರ ಯಾವ ಥರ ಮಶ್ರೂಮ್, ಡಿಫ್ರೆಂಟ್ ಟೈಪ್ ಮಶ್ರೂಮ್, ನಮ್ಮ ಬೆಳಗಾವಿ ಜಿಲ್ಲೆಗೆ, ಬೆಳಗಾವಿ ಎನ್ವೈರ್ಮೆಂಟಿಗೆ ಆಯಿಸ್ಟರ್ ಮಶ್ರೂಮ್ ಭಾಳ ಸೂಕ್ತವಾದಂಥ ಬರ್ತದೆ.
ಹೌದು ಸರ್, ಹೌದು ಹೌದು
ಅದನ್ನು ಡ್ರೈ ಮಾಡ್ಬೋದು. ಅಲ್ಲಿಯೂ ಸಹಿತ ನಾವು ಟ್ರೈನಿಂಗ್ ಕೊಡ್ತೀವಿ. ಆ ಟ್ರೈನಿಂಗ್ ತೊಗೊಂಡು ಅವರೂ ಮಾಡ್ಬೋದು. ಆ ಮುಂದೆ ಏನಾರು ಅವ್ರದ್ದು ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಸ್ಮಾಲ್ ಬಿಲ್ಡಿಂಗ್ ಇದೆ, ಅದಕ್ಕೆ ನಾವು ಸಬ್ಸಿಡಿ ಕೊಟ್ಟರೆ ಅವ್ರಿಗೂ ನಾವು ಸಬ್ಸಿಡಿ ಕೊಡೋಕೆ ರೆಡಿ. ಇದು ಮಶ್ರೂಮ್ ಕಲ್ಟಿವೇಷನ್ ಮಾಡ್ಬೋದು.
ಹೌದು.
ಆಮೇಲೆ ನೀವು ಪ್ಯಾಕ್ ಹೌಸ್ ಅಂತ ಕೊಡ್ತೀವಿ. ಒಂದು ಪ್ಯಾಕ್ ಹೌಸ್ ಅಂದ್ರೆ ಒಂದು ಹೊಲ ಇದೆ, ಲ್ಯಾಂಡ್ ಇದೆ, ಒಂದು 2 ಎಕರೆ 3 ಎಕರೆ ಇದೆ, ಹಣ್ಣಿನ ಬೆಳೆ ಬೆಳೀತಾರೆ, ತರಕಾರಿ ಬೆಳೆ ಬೆಳೀತಾರೆ.
ಓಕೆ.
ಸಡನ್ನಾಗಿ ಮಳೆ ಬಂತಪ್ಪ, ಮಳೆ ಬಂದಾಗ ಎಲ್ಲಿ ಇಟ್ಕೋಬೇಕು?
ಹ್ಞೂ. ಓಕೆ.
ಅದಕ್ಕೆ ಒಂದು ಸ್ಮಾಲ್ ಒಂದು ಮನೆ ಪ್ಯಾಕ್ ಹೌಸ್ ಟೈಪ್ ಕೊಟ್ಟಿರ್ತೀವಿ.
ಪ್ಯಾಕ್ ಹೌಸ್.
ಅದು 9 ಮೀಟರ್ ಉದ್ದ, 6 ಮೀಟರ್ ಅಗಲ, 3 ಮೀಟರ್ ಹೈಟ್ ಇರಬೇಕು. ಮುಂದೆ ಅದಕ್ಕೆ ಚಾವಣಿ ಇಟ್ಕೋಬೇಕು, ಒಳಗಡೆ ಒಂದು ಟ್ಯಾಂಕ್ ಇಟ್ಕೋಬೇಕು, ಆಮೇಲೆ ವೇಯಿಂಗ್ ಮಷಿನ್ ಇರಬೇಕು, ಕ್ರೇಟ್ಸ್ ಇರಬೇಕು. ಇವನ್ನೆಲ್ಲ ನಾವು ಮತ್ತು ಗಾಳಿ ಆಡೋಕ್ಕೆಲ್ಲ ಇರಬೇಕು. ಅಂದರೆ ಆ ಏನಾರು ಸಡನ್ನಾಗಿ ಮಳೆ ಬಂದಾಗೆ ರೈತ ಆ ಮಟೀರಿಯಲ್ ಲಾಸ್ ಆಗೋ ಬದಲು ಈ ಮನೆಯಲ್ಲಿ ಇಟ್ಕೋಬೋದು ಅಥವಾ ಇಲ್ಲಿ ಪ್ಯಾಕ್ ಮಾಡ್ಕೋಬೋದು.
ಖಂಡಿತ.
ಇದರಿಂದ ಅವನು ಬೇರೆ ಕಡೆ ಸಾಗಾಣಿಕೆನೂ ಮಾಡ್ಬೋದು. ಇದಕ್ಕೂ ಸಹಿತ 4 ಲಕ್ಷ ರೂಪಾಯಿ ಇದೆ ಯೂನಿಟ್ ಕಾಸ್ಟ್ ಆಕತಿ. 50%ದಂಗೆ 2 ಲಕ್ಷ ರೂಪಾಯಿ ನಾವು ಸಬ್ಸಿಡಿಯನ್ನು ಕೊಡ್ತಿದ್ದೀವಿ.
ಪ್ಯಾಕ್.
ಇನ್ನೊಂದು ಇಂಟಿಗ್ರೇಟೆಡ್ ಪ್ಯಾಕ್ ಹೌಸ್ ಅಂತ ಬರ್ತದೆ. ಇಂಟಿಗ್ರೇಟೆಡ್ ಪ್ಯಾಕ್ ಹೌಸ್ ಅಂದರೆ ಏನು? ಇದೊಂದು ದೊಡ್ಡ ಮನೆ ಟೈಪ್ ಇರ್ತೈತೆ, ಸ್ಮಾಲ್ ಇಂಡಸ್ಟ್ರಿ ಟೈಪು. ಈ ಇಂಡಸ್ಟ್ರಿಯಲ್ಲಿ ನಾವು ಎಸ್ಪೆಷಲಿ ಇಂಟಿಗ್ರೇಟೆಡ್ ಪ್ಯಾಕ್ ಹೌಸು ನಮ್ಮ ಅಥಣಿ ಕಾಗವಾಡದ ಜನ ರೈತರು ಭಾಳ ಯೂಸ್ ಮಾಡ್ತಾರೆ.
ಯಾಕೆ?
ಅಲ್ಲಿ ಗ್ರೇಪ್ಸು ಬೆಳೀತಾರೆ. ಗ್ರೇಪ್ಸ್ ಬೆಳೆದ ಮೇಲೆ ರೇಸಿನ್ ಮಾಡ್ತಾರೆ ಅವರು. ಈ ಥಾಮ್ಸನ್ ಸೀಡ್ಲೆಸ್ ವೆರೈಟಿ ಗ್ರೇಪ್ಸ್ ಬೆಳೆದ ರೇಸಿನ್ ಮಾಡ್ತಾರೆ.
ಹಾಂ.
ಆ ರೇಸಿನನ್ನು ತೊಳೆದು ಬಿಟ್ಟು ಒಣಗಿಸಿಬಿಟ್ಟು ಅದನ್ನು ಪ್ಯಾಕ್ ಮಾಡಿ ದೊಡ್ಡ ದೊಡ್ಡ ಮಷಿನ್ ಇರ್ತವೆ. ಆ ಮಷಿನಲ್ಲಿ ಅದನ್ನೆಲ್ಲ ಅದರೊಳಗಡೆ ಜೊಳ್ಳು ರೆಸಿನ್ ಇರ್ತವೆ, ಅವನ್ನೆಲ್ಲ ತೆಗಿಬೇಕು. ಬೇರೆ ಬೇರೆ ಕಲರ್ ಗ್ರೇಡಿಂಗ್ ಮಾಡ್ತಾರೆ, ಗ್ರೇಡಿಂಗ್ ಮಷಿನ್ ಇಟ್ಕೋತಾರೆ. ಆ ಗ್ರಾವಿಟಿ ಪೂಲ್ದಲ್ಲೆಲ್ಲ ಮಾಡ್ತಾರೆ, ಅದನ್ನ ತೊಳಿತಾರೆ, ಪ್ಯಾಕ್ ಮಾಡ್ತಾರೆ. ಅಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಯೂನಿಟ್ ಇಟ್ಟಿರ್ತಾರೆ. ಆ ಕೋಲ್ಡ್ ಸ್ಟೋರೇಜ್ ಯೂನಿಟಲ್ಲಿ ಇಡೋದು. ಅವಾಗ ಯಾವಾಗ ಅವ್ರಿಗೆ ರೇಟ್ ಬರ್ತದ ಅವಾಗ ಅದನ್ನು ಮಾರ್ತಾರೆ. ಅಲ್ಲೇ ನಿಯರ್ ಬೈ ಮಹಾರಾಷ್ಟ್ರನೋ ಸಾಂಗ್ಲಿನೋ ಅಥವಾ ನಮ್ಮ ಬಿಜಾಪುರದಲ್ಲೋ ಅಥವಾ ಈಗ ಎಲ್ಲರೂ ಅದನ್ನೂ ಸಹಿತ ಮಾಡುವಂಥ ಯೂನಿಟ್ಗೆ ಅದಕ್ಕೆ ನಾವು ಇಂಟಿಗ್ರೇಟೆಡ್ ಪ್ಯಾಕ್ ಹೌಸ್ ಅಂತೀವಿ. ಇದಕ್ಕೆ ಸುಮಾರು 35 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಅದಕ್ಕೆ 17.5 ಲಕ್ಷ ರೂಪಾಯಿ ನಾವು 50%ದಂಗೆ ಸರ್ಕಾರನೇ ಕೊಡ್ತದೆ. ಆದಷ್ಟು ನಾವು ಭಾಳಷ್ಟು ಕೊಟ್ಟಿದ್ದೀವಿ. ತಾವು ಎಲ್ಲರೂ ಬೇಕಾದ್ರೆ ನಮ್ಮ ಅಥಣಿ ಭಾಗದಲ್ಲಿ ಬಂದು ನೋಡ್ಬೋದು, ಇದ್ರ ಉಪಯೋಗ ಬಗ್ಗೆ ನೋಡ್ಬೋದು.
ಅದ್ಭುತ ಸರ್. ಫ್ಯಾಂಟಾಸ್ಟಿಕ್.
ಇದ್ರ ಜೊತೆ ರೇಜಿನ್ ಶೆಡ್ಸ್ ಅಂತ ಮಾಡ್ತೀವಿ. ಇದೇ ಎಸ್ಪೆಷಲಿ ನಾವು ಅಥಣಿ, ಕಾಗವಾಡ ಆಗಲಿ, ರಾಮದುರ್ಗ ಆಗಲಿ, ಗೋಕಾಕ್ ಆಗಲಿ ಇಲ್ಲೆಲ್ಲ ಬೆಳಿತೀವಿ. ರೇಜಿನ್ ಶೆಡ್ಸ್ ಅಂದರೆ ಅಲ್ಲಿ ಈ ಥಾಮ್ಸನ್ ಸೀಡ್ಲೆಸ್ ಆಗಲಿ ಈಗ ಏನು ಗ್ರೇಪ್ಸ್ ಬೆಳೀತಾರೆ, ಗ್ರೇಪ್ಸ್ ಬೆಳೆದ ಮೇಲೆ ಅದನ್ನು ಒಣಗಿಸ್ಬೇಕಾಕತಿ, ಡ್ರೈ ಮಾಡ್ಬೇಕು.
ಹೌದು ಸರ್. ಹೌದು ಸರ್.
ಅದಕ್ಕೆ ನಾವು ಓಪನ್ ಆಗಿ ಅದನ್ನು ಎಂಗಲ್ಲೇ ಅದನ್ನು ಈ ಶೆಡ್ ಟೈಪ್ ಮಾಡೋಕ್ಕೂ ಸಹಿತ ರೈತರಿಗೆ ಅವ್ರ ತೋಟದಲ್ಲಿ ಮಾಡೋಕ್ಕೂ ಸಹಿತ ದುಡ್ಡು ಕೊಡ್ತೀವಿ. ಅದಕ್ಕೆ 25 ಲಕ್ಷ ರೂಪಾಯಿ ಯೂನಿಟ್ ಕಾಸ್ಟ್ ಆದರೆ 10 ಲಕ್ಷ ರೂಪಾಯಿ ನಾವು 40%ದಂಗೆ ಕೊಡ್ತೀವಿ ಇದನ್ನು.
ಅದ್ಭುತ.
ಇದು ಬನಾನಾ ರೈಪ್ನಿಂಗ್ ಚೇಂಬರ್, ಯಾವ್ದಾರ ಒಂದು ಬನಾನಾ ಹಣ್ಣು ಮಾಡಬೇಕು, ಕಾಯಿ ಇರ್ತವೆ, ಅದನ್ನು ಹಣ್ಣು ಮಾಡಬೇಕಾಗಿದೆ. ಅದಕ್ಕೂ ಸಹಿತ 35,000 ರೂಪಾಯಿ ಪರ್ ಟನ್ದಂಗೆ ಮ್ಯಾಕ್ಸಿಮಮ್ 300 ರೂಪಾಯಿ, 300 ಲಕ್ಷಕ್ಕೆ 105 ಲಕ್ಷ ರೂಪಾಯಿವರೆಗೂ ಕೊಡ್ಬೋದು ನಾವು. ಅವ್ರು ಎಷ್ಟು ಟನ್ ಕೆಪಾಸಿಟಿ ಮಾಡ್ತಾರೆ, ಮ್ಯಾಕ್ಸಿಮಮ್ 300 ಮ್ಯಾಟ್ರಿಕ್ ಟನ್ವರೆಗೂ ನಾವು ಕೊಡ್ಬೋದು, ಅಲ್ಲಿವರೆಗೂ ಇದೆ. ಅದನ್ನು ನೀವು 10 ಲಕ್ಷ ತೊಗೋಬೋದು, 5 ಲಕ್ಷ ತೊಗೋಬೋದು, ಅಪ್ ಟು 105 ಲಕ್ಷ ರೂಪಾಯಿವರೆಗೆ ನಾವು ಕೊಡ್ತೀವಿ. 300 ಮೆಟ್ರಿಕ್ ಟನ್, 1 ಮೆಟ್ರಿಕ್ ಟನ್ಗೆ 35,000 ರೂಪಾಯಿದಂಗೆ ಪರ್ ಮೆಟ್ರಿಕ್ ಟನ್ದಂಗೆ ರೈಪ್ನಿಂಗ್ ಚೇಂಬರ್ ಮಾಡ್ಕೋತೀನಿ ಅಂತಂದ್ರೆ ಅದಕ್ಕೆ ನಾವು ಕೊಡ್ತೀವಿ. ಈಗ ನೀವು ಕಾರ್ಬೈಡ್ ಹಾಕಿ ಎಲ್ಲ ಯೂಸ್ ಮಾಡ್ತಾರೆ, ಅವೆಲ್ಲ ಯೂಸ್ ಮಾಡಬಾರ್ದು. ಇಥಿಲಿನ್ ಗ್ಯಾಸ್ ಹಾಕಿ ಸೈಂಟಿಫಿಕ್ ಆಗಿ ಈ ರೈಪ್ನಿಂಗ್ ಚೇಂಬರ್ದಲ್ಲಿ ನಾವು ಮಾಡಿಸ್ಬೋದು.
ಅದ್ಭುತ.
ಅದನ್ನು ರೈತರು ಯಾರು ಬಿಗ್ ರೈತರು ಇರ್ತಾರೆ, ಯಾವ ಬನಾನ ಕೆಲವೊಂದು ಫ್ರೂಟ್ ಕ್ರಾಪ್ಸು ಭಾಳಷ್ಟು ಬೆಳೆಯುವಂಥ ಏರಿಯಾದಲ್ಲಿ ಯಾರು ಮುಂದೆ ಬರ್ತಾನಂದ್ರೆ ರೈತರು, ಆ ಭಾಗದ ರೈತರಾಗಲಿ ಯಾರು ಬಿಸ್ನೆಸ್ ಮ್ಯಾನ್ ಆಗಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರೆ ಈ ಯೋಜನೆಯೂ ಅವ್ರಿಗೆ ನಾನು ಕೊಡ್ಬೋದಾಗಿದೆ.
ಅದ್ಭುತ ಸರ್.
ಇದ್ರ ಜೊತೆ ರೆಫ್ರಿಜ್ರೇಟೆಡ್ ವ್ಯಾನ್, ಈಗ ಒಬ್ಬ ರೈತ ಇರ್ತಾನೆ, ಈಗ ಅವನು ತರಕಾರಿ ಬೆಳಿತಾನೆ, ಅವನಿಗೆ ಇಲ್ಲಿಂದ ಮುಂಬೈಯು ಅಥವಾ ಹೈದರಾಬಾದು ಅಥವಾ ಗೋವಾಕ್ಕೆ ಒಯ್ಬೇಕಂದ್ರೆ ಒಂದು ಹಾಗೆ ಮಾಮೂಲಿ ಟ್ರಕ್ಕಲ್ಲಿ ಒಯ್ದು ಇದರಿಂದ ಅಲ್ಲಿಗೆ ವ್ಯಾಪ್ರೇಷನ್ ಆಗ್ತದೆ, ಕ್ವಾಲಿಟಿನೂ ವೇಸ್ಟೇಜ್ ಆಗ್ತದೆ.
ಓಕೆ. ಹ್ಞೂ ಹ್ಞೂ ಹೌದು, ಟ್ರಾನ್ಸ್ಪೋರ್ಟ್ ಮಾಡೋದು ವೇಸ್ಟೇಜ್
ಒಂದು ರೆಫ್ರಿಜ್ರೇಟೆಡ್ ವ್ಯಾನಕ್ಕೂ ಕೊಟ್ಟರೆ ಅದ್ರಾಗ ಹೋದರೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಚೆನ್ನಾಗಿರ್ತದೆ.
ಚೆನ್ನಾಗಿದೆ,
ಅಲ್ಲಿ ಹೋದಲ್ಲಿ ಮಾಲು ಯಾವುದೋ ಒಂದು ಕನ್ಸ್ಯೂಮರ್ ನೋಡಬೇಕಾದಾಗ ಒಳ್ಳೆ ಕ್ವಾಲಿಟಿ ಇತ್ತಂದ್ರೆ ಅದಕ್ಕೆ ರೇಟ್ ಜಾಸ್ತಿ ಇರ್ತದೆ, ಒಳ್ಳೆ ಫ್ರೆಶ್ ಇರ್ತದೆ.
ಫ್ರೆಶ್ ಇದೆ.
ಅದಕ್ಕೂ ಸಹಿತ ನಾವು ರೆಫ್ರಿಜ್ರೇಟೆಡ್ ವ್ಯಾನನಿಗೂ ಸಹಿತ ನಾವು 9.1 ಲಕ್ಷ ರೂಪಾಯಿ, 26 ರೂಪಾಯಿ ಅದಕ್ಕೆ ಯೂನಿಟ್ ಕಾಸ್ಟ್ ಆದರೆ ಅದಕ್ಕೆ 35% ಅಂದರೆ 9,10,000 ರೂಪಾಯಿವರೆಗೆ ನಾವು ಸಬ್ಸಿಡಿ ಕೊಡ್ತೀವಿ. ಇದನ್ನೂ ಸಹಿತ ನಮ್ಮ ಬೆಳಗಾವಿ ಜಿಲ್ಲೆಯ ಯಾವುದಾದ್ರೂ ರೈತರು ಬಾಂಧವರು, ದೊಡ್ಡ ರೈತರು ಇರ್ತಾರೆ, ಬಿಸ್ನೆಸ್ ಮ್ಯಾನ್ ಇಟ್ಕೊಂಡು ಅವ್ರದ್ದು ಹೊಲ ಇರ್ತದೆ, ತೋಟಗಾರಿಕೆ ಬೆಳೆ ಬೆಳಿತೀನಂದರೆ ಬೇರೆ ಸುತ್ತಮುತ್ತಲಿನ ರೈತರಿಗೆ ಅನುಕೂಲ ಆಗ್ತಿತ್ತಂದ್ರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನು ನಾವು ಕೊಡ್ತೀವಿ.
ಓಕೆ.
ಇದೇ ರೀತಿ ಕೋಲ್ಡ್ ಸ್ಟೋರೇಜ್ ಯೂನಿಟ್, ಕೋಲ್ಡ್ ಸ್ಟೋರೇಜ್ ಯೂನಿಟ್ದಲ್ಲಿ 2-3 ಇದಾವೆ.
ಹ್ಞೂ ಹ್ಞೂ
ಒಂದು ಸಿಂಗಲ್ ಟೆಂಪ್ರೇಚರ್ ಕೋಲ್ಡ್ ಸ್ಟೋರೇಜು, ಇನ್ನೊಂದು ಮಲ್ಟಿಪಲ್ ಟೆಂಪ್ರೇಚರ್ ಸ್ಟೋರೇಜ್ ಅಂತೆ. ಅಂದರೆ ಸಿಂಗಲ್ ಸ್ಟೋರೇಜ್ ಅಂದರೆ ಒಂದಕ್ಕೆ ಒಂದು ಟೈಮ್ ಇಟ್ಬಿಡೋದು, ಇಷ್ಟು 5 ಡಿಗ್ರಿ 10 ಡಿಗ್ರಿ ಸೆಟ್ ಮಾಡಿಬಿಟ್ರೆ ಅಲ್ಲಿ ಒಂದೇ ಕಮ್ಯುನಿಟಿ ಇಡ್ಬೋದು, ಅದು ಒಂದೇ ಪ್ರಾಡಕ್ಟ್ ಯಾವ್ದಾರು ಇಡ್ಬೋದು.
ಸೆಟ್ ಮಾಡಿಬಿಡೋದು,
ಮಲ್ಟಿಪಲ್ ಟೆಂಪ್ರೇಚರ್ ಇತ್ತಂದರೆ ಇಲ್ಲಿ ಕೆಳಗಡೆ ಫ್ಲೋರಲ್ಲಿ ಒಂದು ಬೇರೆ ಟೆಂಪ್ರೇಚರ್ ಇಟ್ಟು ಅದನ್ನು ಕೊಡ್ಬೋದು, ಮೇಲ್ಗಡೆ ಟೆಂಪ್ರೇಚರ್ ಬೇರೆ ಕೊಟ್ಟು ಅದು ಕೊಡ್ಬೋದು.
ಇಡಕ್ಕೆ ಬರೋದು. ಹಾಂ,
ಅವು ಎರಡಕ್ಕೂ ನಾವು ಮಾಡ್ತೀವಿ, ಅದಕ್ಕೂ ದುಡ್ಡು ಕೊಡ್ತೀವಿ.
ವಾವ್,
ಅದಕ್ಕೂ ಸುಮಾರು 3,500 ರೂಪಾಯಿ ಪರ್ ಟನ್ನಿಗೆ ಮಲ್ಟಿಪಲ್ ಟೆಂಪ್ರೇಚರ್ ಕೋಲ್ಡ್ ಸ್ಟೋರೇಜ್ ಕೊಡ್ತೀವಿ. 2,800 ರೂಪಾಯಿ ಸಿಂಗಲ್ ಟೆಂಪ್ರೇಚರ್ ಕೊಡ್ತೀವಿ. ಸುಮಾರು 5,000 ಮೆಟ್ರಿಕ್ ಟನ್ ಮ್ಯಾಕ್ಸಿಮಮ್ ಕೆಪಾಸಿಟಿವರೆಗೆ ನಾವು ಕೊಡ್ತೀವಿ 35%ದಂಗೆ. ಅಂದರೆ ನೀವು ನಮ್ಗೆ ಮಲ್ಟಿಪಲ್ ತೊಗೊಂಡ್ರೆ 500 ಲಕ್ಷ ಅಂದರೆ 5 ಕೋಟಿಗೆ 1,75,00,000 ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಅಂದರೆ ಅವನು 5,000 ಮೆಟ್ರಿಕ್ ಟನ್ ಮಾಡಿ ಅದಕ್ಕಿಂತ ಕಡಿಮೆ ಮಾಡ್ತಿರುತ್ತೆ ಅಂದರೆ ಪ್ರಪೋರ್ಷನೇಟಿವ್ ಆಗಿ ಎಷ್ಟು ಕೆಪಾಸಿಟಿ ಮಾಡಿದ್ದಾನೆ ಅಕಾರ್ಡಿಂಗ್ಲಿ ನಾವು 3,500 ಪರ್ ಟನ್ದಂಗೆ ಅವ್ರಿಗೆ ಕೊಡ್ತೀವಿ.
ಅಕಾರ್ಡಿಂಗ್ಲಿ.
ಸಿಂಗಲ್ ಟೆಂಪ್ರೇಚರ್ ಮಾಡ್ಕೊಂಡ್ರೆ ಅದು 400 140 ಬರ್ತದೆ, 140 ಲ್ಯಾಕ್ಸ್ ಕೊಡ್ತೀವಿ, ಅದು ಥರನೂ ಕೊಡ್ತೀವಿ.
ಎಸ್,
ಆಮೇಲೆ ಈ ಥರ ಕೋಲ್ಡ್ ಸ್ಟೋರೇಜ್ಗೆ ಆಗಲಿ, ಕೋಲ್ಡ್ ರೂಮ್ ಸ್ಟ್ಯಾಕಿಂಗ್ ಆಗಲಿ ಎಲ್ಲ ಕೊಡ್ತೀವಿ. ಇದ್ರ ಜೊತೆ ಟ್ರ್ಯಾಕ್ಟ್ರು, ಮಿನಿ ಟ್ರ್ಯಾಕ್ಟ್ರು ಅಂದರೆ ನಾವು ಹಾಯಿ ದೊಡ್ಡ ದೊಡ್ಡ ಟ್ರ್ಯಾಕ್ಟ್ರ್ ಕೊಡೋದಿಲ್ಲ, ಸ್ಮಾಲ್ ಟ್ರ್ಯಾಕ್ಟ್ರ್ ಕೊಡ್ತೀವಿ.
ಬಹಳ ಮುಖ್ಯ.
ಯಾಕಂದರೆ ಸಾಯಿಲೂ ಭಾಳ ಇಂಪಾರ್ಟೆಂಟು.
ಯಾಕೆ?
ನೀವು ಭೂಮಿಯಲ್ಲಿ ಸಾಯಿಲಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರ್ತವೆ.
ಓ, ಅದಕ್ಕೋಸ್ಕರ.
ನೀವು ಜಾಸ್ತಿ ವೇಟದ್ದು ಟ್ರ್ಯಾಕ್ಟರ್ ಕೊಟ್ಟರೆ ಏನಾಗ್ತದೆ ಅಂದರೆ ಆ ಸಾಯಿಲೆಲ್ಲ ಸತ್ತು ಹೋಗ್ಬಿಡ್ತಾವೆ. ಮೈಕ್ರೋ ಆರ್ಗ್ಯಾನಿಸಮ್ ಜಾಸ್ತಿ ಪ್ರೆಷರ್ ಲೋಡ್ ಜಾಸ್ತಿ ಆದಂಗೆ ಮೈಕ್ರೋ ಆರ್ಗ್ಯಾನಿಸಮ್ ಸಾಯ್ತವೆ. ಅದಕ್ಕೆ ಚಿಕ್ಕದಾಗಿ ಈಗ ಮೊದಲೆಲ್ಲ ಚಕಡಿ ಎಲ್ಲ ಓಡಿಸ್ತಿದ್ರು, ದನದ ಮೇಲ್ಗಡೆ ಒಬ್ಬ ಮನುಷ್ಯ ರೈತ ನಿಂತ್ಕೊಂಡು ಎಲ್ಲ ಓಡಿಸ್ತಿದ್ದು.
ಹೌದು ಹೌದು,
ಅವಾಗ ಭೂಮಿ ಭಾಳ ಒಳ್ಳೆಯದಿತ್ತು. ಈ ಸ್ಲೋ ಆಗಿ ಸ್ಲೋ ಆಗಿ ಮನುಷ್ಯ ಯಾರೂ ರೈತ ಅಲ್ಲಿ ತೋಟದಲ್ಲಿ ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ. ಆವಾಗ ಸ್ಲೋ ಆಗಿ ಸ್ಲೋ ಆಗಿ ಏನಾಯಿತು, ಇಕ್ವಿಪ್ಮೆಂಟು ಇವೆಲ್ಲ ಮಷಿನ್ಸ್ ಬರಾಕತ್ತು.
ಮಷೀನ್ಸ್
ಅದಕ್ಕೂ ನಮ್ಮ ಇಲಾಖೆಯಿಂದ ಏನು ಮಾಡಿದ್ದಾರೆ, ದೊಡ್ಡ ಟ್ರ್ಯಾಕ್ಟರ್ ಕೊಟ್ಟರೆ ಇನ್ನೂ ಭೂಮಿ ಹಾಳಾಗ್ತದಂತೇಳಿ ಅಷ್ಟೇ 20 HP, less than 20 HP ಟ್ರ್ಯಾಕ್ಟರ್ಗೆ ನಾವು ಚಿಕ್ಕ ಚಿಕ್ಕದಾಗಿ ಕೊಡೋದ್ರಿಂದ ಅದು ಎರಡು ಪರ್ಪಸ್ ಯೂಸ್ ಆಕತಿ.
ನೋಡಿದ್ದೇನೆ. ಹೌದು,
ಒಂದು ಕಲ್ಟಿವೇಟ್ ಮಾಡೋಂಗೆ, ಆಮೇಲೆ ಹಿಂದೆ ಅದರ ಮಷಿನ್ ಸ್ಪ್ರೇಯಿಂಗ್ ಬಂತಂದರೆ ಅದಕ್ಕೂ ಮಾಡೋಂಗೆ, ಮತ್ತು ಭೂಮಿ ಮೇಲೆ ಅಷ್ಟೊಂದು ಭಾರ ಬೀಳೋದಿಲ್ಲ, ಮೈಕ್ರೋ ಅಷ್ಟೊಂದು ಏನು ಎಫೆಕ್ಟ್ ಆಗೋಲ್ಲ.
ಮೈಕ್ರೋ ಆರ್ಗ್ಯಾನಿಸಮ್.
ಈ ಉದ್ದೇಶದಿಂದ ನಾವು ಟ್ರ್ಯಾಕ್ಟರ್ನು ಲೆಸ್ ದ್ಯಾನ್ 20 HPಗೆ 3 ಲಕ್ಷ ರೂಪಾಯಿ ಕಾಸ್ಟ್ ಇದ್ದರೆ ನಾವು ಜನರಲ್ಲು ಅದ ಕ್ಯಾಟಗರಿಗೆ 75,000 ರೂಪಾಯಿ ಕೊಡ್ತೀವಿ.
ಅದ್ಭುತ.
ಅದೇ ನೀವು SC ST woman category ಇದ್ದರೆ 1 ಲಕ್ಷ ರೂಪಾಯಿ ನಾವು ಅದನ್ನು ಸಬ್ಸಿಡಿ ಕೊಡ್ತೀವಿ. ಅದಕ್ಕೆ ಪವರ್ ಟಿಲ್ಲರ್ ಅಂತ ಇಕ್ವಿಪ್ಮೆಂಟ್ ಇದೆ.
ಹೌದು ಸರ್.
ಆ ಇಕ್ವಿಪ್ಮೆಂಟ್ಗೂ ಸಹಿತ 1 ಲಕ್ಷಕ್ಕೆ ನಾವು 50,000 ರೂಪಾಯಿ SC STಗೆ, 40,000 ರೂಪಾಯಿ ಜನರಲ್ ಕ್ಯಾಟಗರಿಗೆ ಈ ಥರ ನಾವು ಕೊಡ್ತಾಯಿದ್ದೀವಿ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.